ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಜುಲೈ 9ರಂದು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಿಐಟಿಯು ಸಂಘಟನೆಯ ಎಂಬಿ ಸಜ್ಜನ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, 8 ಗಂಟೆ ಕೆಲಸದ ಅವಧಿ, ಖಾಯಂ ಕೆಲಸ, ಕೆಲಸಕ್ಕೆ ತಕ್ಕ ವೇತನ, ಸುರಕ್ಷತೆ, ಮುಷ್ಕರದ ಹಕ್ಕು, ಸಂಘ ಕಟ್ಟುವ ಹಕ್ಕು, ಇನ್ನಿತರೆ ಹಕ್ಕುಗಳನ್ನು ಇಲ್ಲವಾಗಿಸಿ ಕಾರ್ಮಿಕರನ್ನ ಗುಲಾಮರನ್ನಾಗಿಸಲು ಕೇಂದ್ರ ಸರ್ಕಾರ ಕಾರ್ಪೊರೇಟರ್ ಬಂಡವಾಳ ಪರ ರೂಪಿಸಿರುವ ಕಾರ್ಮಿಕ ವಿರೋಧಿಯ 4 ಸಂಹಿತೆಗಳನ್ನು ರದ್ದುಪಡಿಸಬೇಕು. ಇತ್ತೀಚಿನ ಬೆಲೆಗಳಿಗೆ ಅನುಗುಣವಾಗಿ ಎಲ್ಲಾ ಸಂಘಟಿತ, ಅಸಂಘಟಿತ, ಗುತ್ತಿಗೆ ಕಾರ್ಮಿಕರು ಮತ್ತು ಸ್ತ್ರೀ ನೌಕರರಿಗೂ ರಾಷ್ಟ್ರವ್ಯಾಪ್ತಿ 26,000 ಹಾಗೂ ರಾಜ್ಯವ್ಯಾಪ್ತಿ 30,000 ಕನಿಷ್ಠ ವೇತನ ನಿಗದಿಪಡಿಸಬೇಕು. ಗುತ್ತಿಗೆ, ಹೊರಗುತ್ತಿಗೆ, ನಿಗದಿತ ಅವಧಿಯ ಉದ್ಯೋಗ ಮುಂತಾದ ಹೆಸರಿನಲ್ಲಿ ಕಾರ್ಮಿಕರ ನೇಮಕ ನಿಲ್ಲಿಸಬೇಕು. ಗುತ್ತಿಗೆ ಮುಂತಾದ ಕಾರ್ಮಿಕರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ತಕ್ಷಣ ಜಾರಿ ಮಾಡಬೇಕು ಸೇರಿದಂತೆ ತಮ್ಮ 10 ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಈ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ತಾರೀಕೇನು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಇದೆ, ಅದರ ಕುರಿತು ಹಲವಾರು ಪತ್ರಿಕಾಗೋಷ್ಠಿಗಳಾಗಿದ್ದಾವೆ, ಸಾಕಷ್ಟು ಪ್ರಚಾರ ಆಗಿದೆ. ಈಗ ನಾವು ಒಂದು ಫೈನಲ್ ಕಾಲ್ ಆಗಿ ಇವತ್ತು ನಮ್ಮ ಈ ಜುಲೈ 9ರ ಒಂದು ಹೋರಾಟ ಕುರಿತು ಒಂದು ಪತ್ರಿಕಾಗೋಷ್ಠಿ ಇವತ್ತು ಇಲ್ಲಿ ಆಯೋಜಿಸಿದ್ದೇವೆ. ನಮ್ಮ ಬೇಡಿಕೆಗಳ ಬಗ್ಗೆ ತಮಗೆ ಈಗಾಗಲೇ ಎಲ್ಲ ಗೊತ್ತಿದೆ. ಮುಖ್ಯವಾಗಿ ಇದು ಏನು ಸ್ಟ್ರೈಕ್ ನಡೀತಾ ಇದೆ ಜುಲೈ 9ಕ್ಕೆ, ಅಖಿಲ ಭಾರತ ಒಂದು ಮುಷ್ಕರ ಏನು ನಡೀತಾ ಇದೆ, ಇದು ಮೋದಿ ಸರ್ಕಾರ 2020ರಲ್ಲಿ ಒಂದು 4 ಕಾರ್ಮಿಕ ಸಂಹಿತೆಗಳು, 4 ಲೇಬರ್ ಕೋಡ್ಸ್ ತಂದಿದ್ದಾರೆ. ಅದು ಈಗಾಗಲೇ ನಮ್ಮ ಹತ್ರ 27 ಕಾರ್ಮಿಕ ಕಾನೂನುಗಳು ನಮ್ಮ ರಕ್ಷಣೆಗಾಗಿದ್ದಾವೆ. ಅದನ್ನು ಅಲ್ಲಗಳೆದು ಈಗ ಹೊಸದಾಗಿ 4 ಕಾರ್ಮಿಕ ಸಂಹಿತೆ ಅಥವಾ 4 ಲೇಬರ್ ಕೋಡ್ಸ್ ತಂದಿದ್ದಾರೆ. ಅದನ್ನು ಒಂದು 20ರಲ್ಲೇ ತಂದರೂ ಕೂಡ ಇದುವರೆಗೂ ಅವರಿಗೆ ಅದನ್ನು ಜಾರಿ ಮಾಡಲಿಕ್ಕೆ ಆಗಿಲ್ಲ. ಯಾಕಂದರೆ ನಮ್ಮದು ತೀರಾ ಇಡೀ ದೇಶದ ಕಾರ್ಮಿಕ ವರ್ಗ ತುಂಬ ಅದರ ವಿರುದ್ಧ ಹೋರಾಟ ಮಾಡಿದೆ, ನಿಲ್ಲಿಸಿದೆ. ಅದು ಈ ವರ್ಷ ಅವರು ಅದನ್ನು ಜಾರಿಗೊಳಿಸಬೇಕು ಅಂಥೇಳಿ ಭಾಳ ಪ್ರಯತ್ನ ಮಾಡ್ತಾಯಿದ್ದಾರೆ. ಅದ್ರ ಭಾಗವಾಗಿ ರಾಜ್ಯ ಸರ್ಕಾರಗಳ ಮೇಲೆ ಕೂಡ ಭಾಳ ತುಂಬ ಅವರು ಒತ್ತಡ ಹಾಕ್ತಾಯಿದ್ದಾರೆ. ಈಗಾಗಲೇ ನಾವು ಇದ್ರ ಬಗ್ಗೆ ಹೇಳಿದ್ದೀವಿ. ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ಇದನ್ನು ಭಾಳ ಮೋದಿ ಸರ್ಕಾರದಕ್ಕಿಂತ ಇವರೇನೇ ಹೆಚ್ಚು ಮುತುವರ್ಜಿ ವಹಿಸಿಕೊಂಡು ಇದನ್ನು ಜಾರಿಗೊಳಿಸಲಿಕ್ಕೆ ಹಲವಾರು ಸಭೆಗಳು ನಡೆಸ್ತಾ ಇದ್ದಾರೆ ಸರ್ಕಾರಿ ಲೆವೆಲಲ್ಲಿ. ಫಾರ್ ಎಕ್ಸಾಂಪಲ್, 8 ತಾಸು ಇದ್ದಿದ್ದು 12 ತಾಸು ಮಾಡಬೇಕು ಕೆಲಸದ ಅವಧಿ. ಮಹಿಳೆಯರಿಗೆ ರಾತ್ರಿ ಪಾಳಿಗೆ ಕೊಡಬಾರ್ದಂತ ಕಾನೂನು ಇತ್ತು, ಅದನ್ನು ಕೊಡಬೇಕು, ಕೊಡಲಿಕ್ಕೆ ಒಂದು ಆಸ್ಪದ ಅಂತ ಕಾನೂನುಗಳು ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಮಹಿಳೆಯರಿಗೆ ಡೇಂಜರಸ್ ಇರ್ತಕ್ಕಂಥ ಕೆಲವು ಕಾರ್ಖಾನೆಗಳಲ್ಲಿ ಅವರಿಗೆ ನೌಕರಿ ಮೇಲೆ ತಗೊಳ್ಬಾರ್ದು, ಅವ್ರಿಗೆ ನೌಕರಿ ಹಚ್ಚಬಾರ್ದು ಅಂತೇಳಿದೆ, ಅದು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಹೀಗೆ ಕಾರ್ಮಿಕ ಕಾನೂನುಗಳಲ್ಲಿ ಕೂಡ ಇಲ್ಲಿವರೆಗೂ 100 ಕಾರ್ಮಿಕರಿದ್ದಂಥ ಒಂದು ಕಾರ್ಖಾನೆ ಮುಚ್ಚಬೇಕಾದ್ರೆ ಸರ್ಕಾರದ ಒಂದು ಅದಕ್ಕೆ ಅನುಮತಿ ಬೇಕಾಗಿತ್ತು. ಈಗ ಆ 100 ಇದ್ದಿದ್ದನ್ನು ಬೇಡ, 300 ಇದ್ದರೆ ಮಾತ್ರ ಸರ್ಕಾರದ ಅವಧಿ ಇದು ಬೇಕು, ಅದಕ್ಕೆ ಪರ್ಮಿಷನ್ನು, ಲೇ ಆಫು ಇದು ಮಾಡಲಿಕ್ಕೆ. ಅಂದರೆ 300 ಇದ್ದರೆ ಮಾತ್ರ ಅಂದರೆ ಸುಮಾರು ದೇಶದಲ್ಲಿರ್ತಕ್ಕಂಥ 80% ಕಾರ್ಖಾನೆಗಳಿಗೆ ಯಾವುದೇ ಕಾನೂನು ಅನ್ವಯ ಆಗೋದಿಲ್ಲ, ಕಾರ್ಮಿಕರ ಕಾನೂನುಗಳು. ಮತ್ತು ಕಾರ್ಮಿಕ ಕಾನೂನುಗಳು ಉಲ್ಲಂಘನೆ ಮಾಡಿದ್ರೆ ಏನು ಶಿಕ್ಷೆ ಇತ್ತು ಮಾಲೀಕರಿಗೆ, ಆ ಶಿಕ್ಷೆ ಕೂಡ ತೆಗೆದು ಹಾಕ್ತಾ ಇದ್ದಾರೆ. ಈ ಥರ ಹಲವಾರು ರೀತಿಯ ಕಾರ್ಮಿಕ ವಿರೋಧಿ ಒಂದು ವೇಳೆ ಇವು ನಾಲ್ಕು ಜಾರಿ ಆದರೆ ಇಡೀ ದೇಶದ ಕಾರ್ಮಿಕ ವರ್ಗ ಒಂದು ಗುಲಾಮರಂತೆ ಇರಬೇಕಾಗ್ತದೆ, ಅವ್ರಿಗೆ ಯಾವುದೇ ಹಕ್ಕು ಇರೋದಿಲ್ಲ. ಒಂದು ವೇಳೆ ನೀವು ಸ್ಟ್ರೈಕ್ ನೋಟಿಸ್ ಕೊಟ್ಟಿದ್ರೆ ಇಡೀ ಎಕ್ಸಿಕ್ಯೂಟಿವ್ ಬಾಡಿದವ್ರ ಮೇಲೆ ಒಂದು ಅವ್ರ ಮೇಲೆ ಭಾಳ ಕಠಿಣವಾದಂಥ ಕ್ರಿಮಿನಲ್ ಕೇಸ್ ಹಾಕುವಂಥ ಒಂದು
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.